ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರೈತ ದೇಶದ ಬೆನ್ನೆಲುಬು ಎಂಬ ನಾಣ್ಣುಡಿಯಂತೆ ರೈತರ ಅನುಕೂಲಕ್ಕಾಗಿ ವಿದ್ಯುತ್ ಉಪಕೇಂದ್ರ ಸ್ಥಾಪನೆ ಶಾಸಕ ಜೆಟಿ ಪಾಟೀಲ್ ಚಾಲನೆ. ರೈತರ ಬೆಳೆಗಳಿಗೆ ನೀರು ಒದಗಿಸಲು ಪಂಪ್ಸೆಟ್ಗಳಿಗೆ ನಿರಂತರವಾಗಿ ವಿದ್ಯುತ್ ಪೂರೈಕೆ ಮಾಡಬೇಕು ಅಂತ ಶಾಸಕ ಹಾಗೂ ಹಟ್ಟಿ ಚಿನ್ನದ ಗಣಿ ನಿಗಮದ ಅಧ್ಯಕ್ಷ ಜೆಟಿ ಪಾಟೀಲ್ ಎಸ್ಕಾಂ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ತಾಲೂಕಿನ ಸುನುಗ ಗ್ರಾಮದಲ್ಲಿ ಕೆಪಿಟಿಸಿಎಲ್ ನಿಗಮದ ವತಿಯಿಂದ ನೂತನವಾಗಿ ನಿರ್ಮಿಸಲಾಗಿದ್ದು 110-11 ಕೆವಿ ವಿದ್ಯುತ್ ಉಪಕೇಂದ್ರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸರಿಯಾಗಿ ವಿದ್ಯುತ್ ಸರಬರಾಜು ಆಗದೆ ಪಂಪ್ಸೆಟ್ ಹಾಳಾಗಿ ರೈತರಿಗೆ ತುಂಬಾ ಹಾನಿಯಾಗಿದೆ. ಹಿಂದೆ ಶಾಸಕನಾಗಿದ್ದಾಗ ಬೀಳಗಿ ಮತಕ್ಷೇತ್ರದಲ್ಲಿ 14 ವಿದ್ಯುತ್ ಉಪಕೇಂದ್ರವನ್ನ ಸ್ಥಾಪಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇನೆ. ರೈತರ ಹೊಲದಲ್ಲಿ ಟಿಸಿ ಸುಟ್ರೆ ಕೂಡಲೇ ದುರಸ್ತಿ ಮಾಡಿಕೊಡುವ ಸಲುವಾಗಿ ರೈತ ರೆಡ್ ಕಾರ್ಡ್ ಯೋಜನೆ ಆರಂಭಿಸಿ ಎಸ್ಕಾಂ ವತಿಯಿಂದ ದುರಸ್ತಿ ಮಾಡುವ ಯೋಜನೆ ಹಾಕಿದ್ವಿ. ಈ ಬಾರಿ ಟಿಸಿ ಬ್ಯಾಂಕ್ ಸ್ಥಾಪಿಸಿ ಟಿಸಿ ದುರಸ್ತಿ ಮಾಡಿಸಿ 24 ಗಂಟೆಯಲ್ಲಿ ಟಿಸಿ ಬದಲಾಯಿಸುವ ಯೋಜನೆ ಆರಂಭಿಸಿದ್ದು, ಅಷ್ಟೇ ಅಲ್ಲದೆ 357 ಟಿಸಿ ದುರಸ್ತಿ ಮಾಡಿ ಅನುಕೂಲ ಮಾಡಲಾಗಿದೆ. ಈ ಎರಡು ಯೋಜನೆಗಳನ್ನು ರಾಜ್ಯದಲ್ಲಿ ಮೊದಲು ಮಾಡಿದ್ದು ಬೀಳಗಿ ಮತಕ್ಷೇತ್ರದಲ್ಲಿ ಹೆಮ್ಮೆಯ ವಿಷಯವಾಗಿದೆ. ಸಾರ್ವಜನಿಕರು ರೈತರು ಉಚಿತ ವಿದ್ಯುತ್ ಸಿಗತ್ತೆ ಎಂದು ಅನಾವಶ್ಯಕವಾಗಿ ಬಳಕೆ ಮಾಡುವುದನ್ನು ನಿಲ್ಲಿಸಬೇಕು. ರಾಜ್ಯ ಸರ್ಕಾರ ಯೋಜನೆಗಳನ್ನು ರೈತರು ಸದುಪಯೋಗ ಮಾಡಿಕೊಳ್ಳಬೇಕು ಎಂದಿದ್ದಾರೆ. ಅನಗವಾಡಿ ಬೂದಿಹಾಳ ರಸ್ತೆ ಜೊತೆಗೆ ಬ್ರಿಡ್ಜ್ ನಿರ್ಮಾಣಕ್ಕಾಗಿ ಶೀಘ್ರದಲ್ಲೇ ಸಚಿವ ಸತೀಶ್ ಜಾರಕಿಹೊಳಿ ಸ್ಥಳ ಪರಿಶೀಲನೆ ಮಾಡಿ ಕಾಮಗಾರಿ ಮಂಜೂರು ಮಾಡಲಿದ್ದಾರೆ ಎಂದಿದ್ದಾರೆ. ಉಮೇಶ್ ಚೆನ್ನಿ.
ಜೊತೆಗೆ ಕಾರ್ಯಕ್ರಮವನ್ನ ಚಾಲನೆ ನೀಡಿದ್ದಾರೆ.
ಬೆಳಗಾವಿದ ಯಾರು ವೀರ್ ಕುಮಾರ್ ಪಾಟೀಲರು ಸಚಿವರಾಗಿ 14 ಸ್ಟೇಷನ್ಗಳನ್ನು ಇಡೀ ಜಿಲ್ಲೆಯಲ್ಲಿ ಹೈಯೆಸ್ಟ್ ಸ್ಟೇಷನ್ಗಳನ್ನು ಮಂಜೂರು ಮಾಡಿಸಿದ್ದು ಬೀಳಗಿ ಕ್ಷೇತ್ರ ಅನ್ನುವಂಥ ಮಾತನ್ನು ಹೇಳ್ತೇನೆ. ಈಗೂ ಸಹಿತ ಹೆಚ್ಚಿನ ವಿದ್ಯುತ್ ಪ್ರಸರಣ ನಿಗಮದ ವತಿಯಿಂದ ಸಾಕಷ್ಟು ಸ್ಟೇಷನ್ಗಳಾಗಿದ್ದಾವೆ. ಎರಡು ವಿಶೇಷತೆ ಹೇಳಿ, ಅವಾಗ ನಾನು ಎರಡನೇ ಬಾರಿ ಶಾಸಕಿದ್ದಾಗ ಗೊತ್ತಿರಿ ಗೋಟಾಳವರು ರೆಡ್ ಕಾರ್ಡ್ ಮಾಡಿಸಿದ್ದೆ, ಕೆಂಪು ಕಾರ್ಡ್. ಊರೊಳಗೆ ರೈತರು ಯಾವ TC ಸುಡ್ಲಿ, ಸಾರ್ವಜನಿಕ TC ಸುಡ್ಲಿ, ಕಾರ್ಡ್ ಹೋದ ಪಂಚಾಯತ್ಗೆ ಒಂದು ಸೆಕ್ಷನ್ ಆಫೀಸರ್ ಕೊಟ್ಟರೆ ಅವಾಗಲೂ 72 ಗಂಟೆ ಒಳಗೆ ಕಂಪಲ್ಸರಿಯಾಗಿ TC ಬದಲಾವಣೆ ಮಾಡಿಕೊಡ್ಬೇಕು. ಅದು ಒಂದು ಇಡೀ ರಾಜ್ಯದಲ್ಲಿ ಮೊದಲನೇ ಪ್ರಯೋಗ. ಈಗ ಮತ್ತೆ ನಾನು 4ನೇ ಬಾರಿ ಶಾಸಕ ಮತ್ತೊಮ್ಮೆ ಪ್ರಯೋಗ ಮಾಡಿದ್ದೀವಿ. ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯುತ್ ಸ್ಟೇಷನ್ನಲ್ಲಿ ಈ ಟ್ರಾನ್ಸ್ಫಾರ್ಮರ್ ಬ್ಯಾಂಕ್ ಮಾಡಿಸಿದ್ದೀನಿ. ಇದು ಮೊದಲನೇದು ಇಡೀ ರಾಜ್ಯದೊಳಗೆ, ಯಾರು ಇನ್ನೂವರೆಗೆ ಎಲ್ಲಿ ಮಾಡಿಸಿಲ್ಲ.
ಯಾವುದೇ TC ಸುಟ್ಟಂದ್ರೆ 48 ಗಂಟೆ ಒಳಗೆ ಆ ಅಧಿಕಾರಿಗಳೇ ಅದನ್ನು ಅವರಿಗೆ ಮಾಹಿತಿ ಕೊಟ್ಟರೆ ಅಧಿಕಾರಿಗಳು ತಮ್ಮ ವಾಹನ ಕಳಿಸಿ ಅದನ್ನು ರಿಪ್ಲೇಸ್ಮೆಂಟ್ ಮಾಡಿಕೊಂಡು ರೈತರ ಮೇಲೆ ಯಾವುದೂ ಭಾರ ಹಾಕುವಂಗಿಲ್ಲ. ಆ ಒಂದು ಕಂಡೀಷನ್ ಇದ್ರೊಳಗೆ ಯಾರಾದರೂ ಅಧಿಕಾರಿಗಳು ತಪ್ಪಿದ್ರೆ ದಯಮಾಡಿ ರೈತರು ನನ್ನ ಗಮನಕ್ಕೆ ತಂದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಸಹಿತ ನಾನು ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ.
352, 352 TC.
352 TC ಸುಟ್ಟಿದ್ದು 57, ಅದರೊಳಗೆ 352 ರಿಪ್ಲೇಸ್ ಮಾಡಿದ್ದಾರೆ. 5 ಅಷ್ಟೇ ಬಾಕಿ ಅದಾವ. 5ರಲ್ಲಿ ಯಾಕೆ ಬಾಕಿ ಉಳಿಸಿದ್ರಿ?
Balance ಆಗಿದೆ ಸ್ಟಾಕ್.
ಸ್ಟಾಕ್ ಇರಲಿ, ನೀವು ಬ್ಯಾಲೆನ್ಸ್ ಇದ್ದಿದ್ದು 5 ಬ್ಯಾಲೆನ್ಸ್ ಅದಾವ ಅಂದ್ರೆ ನೀವು ಆ 5ನ್ನು ಸಹಿತ ಯಾರ ರೈತರಿಗೆ ಸ್ಟಾಕ್ ಅದಾವ, ಯಾವ ರೈತರು ಸಹಿತ ರಿಪ್ಲೇಸ್ ಮಾಡಲಾರ್ದು ಉಳಿದಿಲ್ಲ ಅನ್ನುವಂಥ ಮಾತನ್ನು AW ಎಸ್ಕಾಮ್ನವರು ಹೇಳ್ತಾ ಇದ್ದಾರೆ.
ಸ್ಟಾಕ್ ಅದ.
ಬೋಕಿ ಅವರು ಇಲ್ಲಿ ನಮ್ಮ ಕುಂದರ್ಗಿ ಅವರೇ, ಕುಂದರ್ಗಿ ಸಾರಿ ಬೀಳಗಿ, ಅನಂತರ.